ಧರ್ಮಸ್ಥಳ ಬುರುಡೆ ಕೇಸ್ನ ಇನ್ನಷ್ಟು ಮಾಹಿತಿ ಬಹಿರಂಗಗೊಳ್ತಾ ಇದೆ. ಬಂಗ್ಲೆಗುಡ್ಡೆ ಕಾಡಿನಲ್ಲಿ ಅಸ್ಥಿ ಪಂಜರಗಳು ಇರುವ ಬಗ್ಗೆ ಮೊದಲೇ ಗೊತ್ತಿತ್ತು. ತಲೆಬುರುಡೆಯನ್ನ ನಾನೇ ನೋಡಿದ್ದೆ ಅಂತ ವಿಠಲ್ ಗೌಡ ಒಪ್ಕೊಂಡಿದ್ದಾನೆ. ಕುಡ್ಲಾ ರ್ಯಾಂಪೇಜ್ ಯೂಟ್ಯೂಬ್ ಚಾನೆಲ್ಗೆ ಬಹಳ ಹಿಂದಿನ ಬುರುಡೆಗಳು ಸಿಗುತ್ತವೆ ಅಂತ ವಿಠಲ್ ಗೌಡ ಹೇಳಿದ್ದ. ನೇತ್ರಾವತಿ ಸ್ನಾನಘಟ್ಟದ ಬಳಿ ವಿಠಲ್ ಗೌಡನ ಹೋಟೆಲ್ ಇತ್ತು. ಹೋಟೆಲ್ ಇದ್ದಾಗ ಕಾಡಿನಲ್ಲಿ ವಿಠಲ್ ಗೌಡ ಸುತ್ತಾಡಿದ್ನಂತೆ. ಕಾಡಿನಲ್ಲಿ ಸುತ್ತಾಡುವಾಗ ಅಸ್ಥಿ ಪಂಜರಗಳನ್ನ ನೋಡಿದ್ನಂತೆ. ಆಮೇಲೆ ಚಿನ್ನಯ್ಯ ಹಾಗೂ ತನ್ನ ಸಂಬಂಧಿ ಪ್ರದೀಪ್ ಗೌಡನನ್ನ ಜೀಪ್ನಲ್ಲಿ ಕರ್ಕೊಂಡು ಹೋಗಿ ಬುರುಡೆಯನ್ನ ತಂದಿದ್ನಂತೆ. ಬಂಗ್ಲೆಗುಡ್ಡದಿಂದ ಬುರುಡೆ ತಂದು ಕೊಟ್ಟ ಬಗ್ಗೆ ನಿನ್ನೆ ವಿಠಲ್ ಗೌಡ ಪ್ರದೀಪ್ನನ್ನ ಕರ್ಕೊಂಡು ಹೋಗಿ ಎಸ್ಐಟಿ ಸ್ಥಳ ಮಹಜರು ಮಾಡಿತ್ತು. ಕಳೆದ 3 ದಿನಗಳಿಂದ ಇಬ್ಬರ ವಿಚಾರಣೆ ಕೂಡ ನಡೀತಾ ಇತ್ತು. ಇಂದು ಕೂಡ ಮಟ್ಟಣ್ಣನವರ್ ಜಯಂತ್ ಹಾಗೂ ವಿಠಲ್ ಗೌಡರ ವಿಚಾರಣೆಯನ್ನ ಮುಂದುವರೆಸಿದ್ದಾರೆ.
ಧರ್ಮಸ್ಥಳದ ಬುರುಡೆ ಷಡ್ಯಂತ್ರದಲ್ಲಿ ಕೇರಳದ ಯೂಟ್ಯೂಬರ್ ಲಾಕ್ ಆಗಿದ್ದಾನೆ. ಯೂಟ್ಯೂಬರ್ ಮನಾಫ್ಗೆ ವಿಚಾರಣೆಗೆ ಬರಲು ಎಸ್ಐಟಿ ನೋಟಿಸ್ ನೀಡಿದೆ. ಎಸ್ಐಟಿ ವಿಚಾರಣೆಗೂ ಮುನ್ನ ನ್ಯೂಸ್ 18ನಲ್ಲಿ ಮನಾಫ್ ಮಾತನಾಡಿದ್ದು, ಸುಜಾತಾ ಭಟ್ ಪರ ನಿಂತು ಯೂಟ್ಯೂಬ್ನಲ್ಲಿ ಮನಾಫ್ ಅಬ್ಬರಿಸಿದ್ದ. ಈಗ ಸುಜಾತಾ ಭಟ್ ಉಲ್ಟಾ ಹೊಡಿತಾ ಇದ್ದಂತೆ ಮನಾಫ್ ಕಂಗಾಲಾಗಿದ್ದಾನೆ. ಮನಾಫ್ ಸುಜಾತಾ ಆಡಿಯೋದಿಂದಲೇ ಕೇರಳ ಲಿಂಕ್ ಬಯಲಾಗಿದೆ. ನಾನೊಬ್ಬನೇ ಕೇರಳದಲ್ಲಿ ಈ ಹೋರಾಟಕ್ಕೆ ಪರ ನಿಂತಿದ್ದೆ, ನನ್ನ ಅಮ್ಮ ಅಂತ ಭಾವಿಸಿ ಸುಜಾತಾ ಭಟ್ ಜೊತೆ ನಿಂತಿದ್ದೆ. ಈಗ ಕೇರಳದಲ್ಲಿ ನನ್ನ ಮರ್ಯಾದೆ ಹೋಯ್ತು ಅಂತ ಮನಾಫ್ ಕಂಗಾಲಾಗಿದ್ದಾನೆ.
ಇನ್ನು ಧರ್ಮಸ್ಥಳ ಬಗ್ಗೆ ಅಪಪ್ರಚಾರ ಕೇಸ್ನಲ್ಲಿ ಚನ್ನರಾಯಪಟ್ಟಣದ ಯೂಟ್ಯೂಬರ್ ಅಭಿಷೇಕ್ಗೂ ಎಸ್ಐಟಿ ಡ್ರಿಲ್ ಮಾಡ್ತಾ ಇದೆ. ಎಸ್ಐಟಿ ತನಿಖೆ ಬಗ್ಗೆ ಅಭಿಷೇಕ್ ತಂದೆ ಮುದ್ದು ಗೋಪಾಲ್ ಪ್ರತಿಕ್ರಿಯಿಸಿದ್ದಾರೆ. ಯೂಟ್ಯೂಬ್ನಲ್ಲಿ ನನ್ನ ಮಗ ಅಭಿಷೇಕ್ ಏನ್ ಹಾಕಿದ್ನೋ ಗೊತ್ತಿಲ್ಲ. ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್ ನನ್ನ ಮಗ ಯಾರೇ ಇರ್ಲಿ, ಧರ್ಮಸ್ಥಳಕ್ಕೆ ಅಂಟಿರುವ ಕಳಂಕ ಹೋಗ್ಲಿ ಅಂತ ಹೇಳಿದ್ದಾರೆ.
ಇದೆ ಸರ್, ಕೇಳಿ ಬರ್ತಾ ಇರೋದು ಏನೇನು ಆಗಿದೆ ಅಂತಕ್ಕಂಥದ್ದನ್ನು ನಾವು ಅವನ ಜೊತೆ ಏನು ಹೋಗಿಲ್ಲ. ನಾವು ಅವನ ಜೊತೆ ಹೋಗಿದ್ರೆ ಏನೇನು ಮಾಡ್ತಾ ಇದ್ದಾನೆ ಅಂತ ನೋಡ್ಬೋದಾಯ್ತು. ನಾವು ನಿಮ್ಮ ಥರನೇ ಯೂಟ್ಯೂಬೆಲ್ಲ ನೋಡ್ಕೊಂಡಿದ್ದೀವಿ. ಹಾಗಾಗಿ SIT ತನಿಖೆ ನಡೀತಾ ಇದೆ. ಆ ತನಿಖೆ ರಿಸಲ್ಟು ಹೊರಬಿದ್ದ ಮೇಲೆ ನಮಗೂ ಕೂಡ ಗೊತ್ತಾಗ್ತದೆ
ಈಗ ಯಾವಾಗ ನಿಮ್ಮ ಮಗನಿಗೆ SIT ಅವರು ತನಿಖೆಗೆ ಬರಬೇಕು ಅಂತ ಹೇಳಿದ್ರು?
ಸರ್. ಈಗ ಒಂದು 3-4 ದಿವಸಗಳಲ್ಲಿ ಒಂದು ಇದಕ್ಕೆ ನೋಟಿಸ್ ಕಳಿಸ್ತಾರೆ ಅದು ವಾಟ್ಸಪ್ಪಲ್ಲಿ. ಹಾಗಾಗಿ ಹಿಂಗೆ ಕರೆದಿದ್ದಾರೆ, ಹೋಗ್ತೀನಿ ಅಂತ ಅಂದ. ಸರಿಯಪ್ಪ ಹೋಗು, ಅದು ಏನು ನಡೆದೈತೆ ಅದನ್ನು ನಿನಗೆ ಏನು ಗೊತ್ತು ಅದನ್ನು ಮುಚ್ಚಿ ಮರೆಯಲ್ದಂಗೆ ಕರೆಕ್ಟಾಗಿ ಹೇಳು ಅಂತ ನಾವು ಹೇಳಿ ಕಳಿಸ್ತೇವೆ. ಅವರೆಲ್ಲ ತಳ್ಕ ಹಾಕ್ಕೊಂಡಿದ್ದಾರೆ ಒಳಗೆ, ಅದೆಲ್ಲರಿಗೂ ಕಾಮನ್ನಾಗಿ ಗೊತ್ತು. ಆ ಫೈನಲ್ ರಿಸಲ್ಟ್ ಏನು ವಾಮಿಟ್ ಆಗುತ್ತೆ ಆಗ ನಾವು ನೋಡಬೇಕಾಗುತ್ತೆ ಅಷ್ಟೆ.
ಮಟ್ಟಣ್ಣವರು ಮತ್ತು ಇವ್ರ ಪರಿಚಯ ಆಯಿತಾ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವ್ರದ್ದು ನಿಮ್ಮ ಮಗನಿಗೆ?
ಪರಿಚಯ ಆಗಿರ್ಬೋದು. ನನಗೆ ಪರ್ಫೆಕ್ಟಾಗಿ ಅವರಂತೂ ಇಲ್ಲೇನು ಬಂದಿಲ್ಲ, ನಮ್ಮ ಇದಕ್ಕೆ ನಾವು ಬಂದಿಲ್ಲ. ನಮ್ಮಲ್ಲೆಲ್ಲ CC camera ಇರುತ್ತೆ, ಬಂದವರು ಹೋದವ್ರಿಗೆಲ್ಲ ಗೊತ್ತಾಗ್ತದೆ. ಹಾಗಾಗಿ ಇಲ್ಲ, ಬಂದಿಲ್ಲ ಅವ್ರು, ಪರ್ಫೆಕ್ಟಾಗಿ ಬಂದಿಲ್ಲ ಇಲ್ಲಿ. ಅವರೆಲ್ಲ ದೊಡ್ಡ ಮನುಷ್ಯರುಗಳು, ಇಲ್ಲೆಲ್ಲ ಎಲ್ಲಿ ಬರೋಕೆ ಹೋಗ್ತಾರೆ. ಬರ್ತಾಯಿದೆ ಸಾ.
ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದ ಅಕ್ಕಮಹಾದೇವಿ ನಗರದಲ್ಲಿ ಆಘಾತಕಾರಿ ಘಟನೆಯೊಂದು ನಡೆದಿದೆ. ಮದುವೆಯಾಗಿ ಗಂಡ ಮಕ್ಕಳಿದ್ರೂ ಲವರ್ ಜೊತೆ ಸೇರಿ ಪತಿಯನ್ನೇ ಕೊಲೆ ಮಾಡಲು ಪತ್ನಿ ಯತ್ನಿಸಿದ್ದಾಳೆ. ಅದೃಷ್ಟವಶಾತ್ ಗಂಡ ಸಾವಿನ ದವಡೆಯಿಂದ ಪಾರಾಗಿದ್ದಾನೆ. ಪತ್ನಿ Sunanda ತನ್ನ ಪತಿ ಬೀರಪ್ಪ ಮಾಯಪ್ಪ ಪೂಜಾರಿ ಎಂಬಾತನನ್ನ ಕೊಲೆಗೆ ಯತ್ನಿಸಿದ್ದಾಳೆ ಎಂಬ ಆರೋಪ ಇದ್ದು ಇದೀಗ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದಾಳೆ. ಸೆಪ್ಟೆಂಬರ್ 1ರಂದು ರಾತ್ರಿ ನಡೆದಂತಹ ಈ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಬೀರಪ್ಪನ ಪತ್ನಿ Sunanda ಸಿದ್ದಪ್ಪ ಕ್ಯಾತಗೇರಿ ಎಂಬಾತನೊಂದಿಗೆ ನೈತಿಕ ಸಂಬಂಧವನ್ನ ಹೊಂದಿದ್ಲು. ಪತಿ ಮಲಗಿದ್ದಾಗ ಪ್ರಿಯಕರನ ಜೊತೆಗೆ ಮತ್ತೊಬ್ಬನನ್ನ ಕರೆಯಿಸಿ ಕೊಲೆಗೆ ಯತ್ನಿಸಿದ್ಲು. ಗಾಯಗೊಂಡ ಪತಿಗೆ ಇಂಡಿಯಾ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಅಜ್ಞಾತ ಸ್ಥಳದಿಂದ ಪ್ರಿಯಕರನೇ Sunanda ವಿರುದ್ಧ ವಿಡಿಯೋ ಹರಿಬಿಟ್ಟಿದ್ದಾನೆ.
ಅಟ್ಯಾಕ್ ಆಯಿತು. ಅಟ್ಯಾಕ್ ಆಗನ ಮೂಗ ಬಾಯಿ ಎಲ್ಲ ಮುಚ್ಚಿ ಕತ್ತು ಹಿಚುಕೋದು ಆಗ್ಲಿಕತ್ತು. ಆಗ್ಲಿಕತ್ತನ ಏನಾಗ್ಲಕತ್ತ ಅಂತ ಕನಸ್ನಾಗೆ ಕಂಡೆ ನಾನು. ಆದ್ರೆ ಉಸಿರು ನಿಂತದ್ದು, ಉಸಿರು ನಿಲ್ಲಕತ್ತನ ನನ್ಗೆ ಯಾರೋ ಹಿಚಕ್ಲತ್ತಾರನ ಆವಾಗೆಲ್ಲ ಗೊತ್ತಾಗಿತ್ತು. ಎದ್ದು ಚೀರಾಡ್ಬೇಕಂತೀನಿ, ಚೀರಾಡಕ್ಕೆ ಆಗ್ತಾಯಿಲ್ಲ. ನನ್ನ ಹೆಂಡತಿ ಬಾಜುಕಿದ್ರು ಏನು ಚೀರಲಿಲ್ಲ, ಹೇಳಿಲ್ಲ.
ಇದಕ್ಕೆ ಕಾರಣ ಟಾರ್ಚರ್ ಇರೋದು ಅವ್ರದ್ದೇ. ಅವ್ರಿಗೋಸ್ಕರ ನಾನು ಸಾಯಾಗತ್ತೀನಿ. ಪ್ರತಿಯೊಂದಕ್ಕೆ ಆ ನನ್ನ ಮಕ್ಕಳು ಒಟ್ಟಿನ ಅವರೇ ಕಾರಣ ನನಗೆ. ತಾಯಿ ತಂದೆನ ಅಷ್ಟೊಂದು ನಂಬಿದ್ದಿಲ್ಲ ನಾನು, ಈಕಿಗೆ ಅಷ್ಟು ನಂಬಿದ್ದೆ. ಆದ್ರೆ ಈಕಿ ನಂದು ಏನು ಬೇಕಾದ್ರೂ ಕಮ್ಮಿ ಮಾಡಿರ್ಲಿಲ್ಲ ಆಕಿಗೆ ನಾನು. ಅಲ್ಲಿ ಹಿಡ್ಕೊಂಡು ಇಲ್ಲಿ ತನಕ ಶಿಕ್ಷೆ ಆಗ್ಬೇಕು ನಿನಗೆ. ಹಿಂಗೆ ಬಿಟ್ರೆ ಇಡೀ ಊರ ಹಸನು ಮಾಡ್ತೀನಿ ನೀನು.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಡಕೋಳ ಗ್ರಾಮದಲ್ಲಿ ವಿಚಿತ್ರ ಘಟನೆಯೊಂದು ನಡೆದಿದೆ. ಪತಿ ಹಾಗೂ ಪತ್ನಿ ನಡುವೆ ಜಗಳವಾಗಿದ್ದು ಪತ್ನಿಯ ಮೇಲೆ ಪತಿ ಹಲ್ಲೆಗೈದು ಅರ್ಧ ತಲೆ ಬೋಳಿಸಿದ್ದಾನೆ. ಶ್ರೀದೇವಿ ಎಂಬ ಮಹಿಳೆಯ ಅರ್ಧ ತಲೆ ಬೋಳಿಸಿ ಪತಿ ಬಸಪ್ಪ ಹಾಗೂ ಸದಾಶಿವ ನ್ಯಾಮಗೌಡ ದುಷ್ಕೃತ್ಯ ಎಸಗಿರುವಂಥದ್ದು. ಬಸಪ್ಪ ಹಾಗೂ ಶ್ರೀದೇವಿ ಮಧ್ಯೆ ಆಗಾಗ್ಗೆ ಜಗಳ ನಡೀತಾ ಇತ್ತು. ಜಗಳ ಹಿನ್ನೆಲೆಯಲ್ಲಿ ಪತ್ನಿ ತವರು ಮನೆಯಲ್ಲಿದ್ರು. ನಂತರ ತವರು ಮನೆಯಲ್ಲಿ ಸಖಿ ತಂಡ ಕೌನ್ಸಿಲಿಂಗ್ ಮಾಡಿದ್ದು ಬಳಿಕ 2 ತಿಂಗಳ ಹಿಂದೆ ಗಂಡನ ಮನೆಗೆ ಶ್ರೀದೇವಿಯನ್ನ ಕಳಿಸಿದ್ರು. ಮತ್ತೆ ಕುಡಿದು ಬಂದು ಪತ್ನಿ ಜೊತೆ ಗಂಡ ಬಸಪ್ಪ ನಿರಂತರವಾಗಿ ಜಗಳ ಮಾಡ್ತಾ ಇದ್ದ. ನಿನ್ನೆ ರಾತ್ರಿಯೂ ಕೂಡ ಗಲಾಟೆಯಾಗಿತ್ತು. ಗಲಾಟೆ ಬಳಿಕ ರಾತ್ರಿ ಅರ್ಧ ತಲೆ ಬೋಳಿಸಿ ದುಷ್ಕೃತ್ಯವೆಸಗಿದ್ದಾನೆ. ಪತ್ನಿ ಶ್ರೀದೇವಿ ಬಾಗಲಕೋಟೆ ಜಿಲ್ಲಾಸ್ಪತ್ರೆಗೆ ದಾಖಲಾಗಿದ್ದಾರೆ.
ಗಂಡನ ತವ್ರ ಮನ್ಯಾಗ ಹೆಂಗಿದ್ದಿ, ಯಾರ ಜೋಡಿ ಇದ್ದಿ, ಗ್ಯಾಸ್ ಚಾಲೂ ಮಾಡಿಡುದು, ಒಟ್ಟು ಸಾಯ್ಸಾಕ ಪ್ರಯತ್ನ ಮಾಡಿದ್ರಿ. ಲೆಟ್ರ್ ಬರ್ಸ್ಕೊಂಡ್ರು. ಲೆಟ್ರ್ ಬರ್ಸ್ಕೊಂಡ್ರು. ಬರ್ಸ್ಕೊಂಡಿಂದ ಅವ್ವ ಅಪ್ಪಗೆ ಹೇಳಿದೆ. ಅದನ್ನ ಯಾಕೆ ನಿಮ್ಮ ಅವ್ವನ ಅಪ್ಪಗೆ ಹೇಳಿದೆ ಅಂತ ಅದನ್ನು 8-6 ದಿನ ಜಗಳ ಹಿಡಿದೇನ್ರಿ. ಎಣ್ಣೆ ಹೊಡೆದು ಬರೋಣ ಇವ್ರ ಅವ್ವ ಅಪ್ಪ ಅತ್ತಿ ಜಗಳದಾಗ ಅಂದಿದ್ದಾರೆ, ಹಿಂಗೆ ಹೇಳಿ ಸುಳ್ಳ ತಗಲ ಹೇಳಿ ಮದುವೆ ಮಾಡ್ಕೊಂಡಿರಿ, ನಮ್ಮ ಕಡೆ ಆದ್ರ ತಲೆ ಬೋಳಿಸ್ತಿದ್ವಿ, ಹಂಗೆ ಹಿಂಗೆ ಒದರಾಡಿದ್ದಾರೆ.
ಆಕ್ಸಿಡೆಂಟ್ ಕೇಸಲ್ಲಿ ಕೋರ್ಟ್ ನೋಟಿಸ್ ಕೊಡಲು ಬಂದಂತಹ ಅಮೀನ್ ಕಣ್ಣಿಗೆ ಮಹಿಳೆ ಕಾರದ ಪುಡಿ ಎರಚಿದಂತಹ ಘಟನೆ ಮಂಡ್ಯದ ಕೆಆರ್ಪೇಟೆಯ ಕಾಳಿನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಸಾಕಮ್ಮ ಅನ್ನೋರು ಕೆಆರ್ಪೇಟೆ ಸಿವಿಲ್ ಕೋರ್ಟ್ ಅಮೀನ್ ಶಂಕರೇಗೌಡ ಕಣ್ಣಿಗೆ ಕಾರದ ಪುಡಿ ಎರಚಿದ್ದಾರೆ. ಕಿಕ್ಕೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಈ ಬಗ್ಗೆ ಈವರೆಗೆ ಕೇಸ್ ದಾಖಲಾಗಿಲ್ಲ.
ಬೆಂಗಳೂರಿನ ಪ್ರತಿಷ್ಠಿತ ಹೋಟೆಲ್ ಮೇಲೆ ಸಿಸಿಬಿ ದಾಳಿ ನಡೆಸಿದೆ. ಅವಧಿ ಮೀರಿದ ಜೆಡಬ್ಲ್ಯೂ ಮ್ಯಾರಿಯೇಟ್ ಹೋಟೆಲ್ನಲ್ಲಿ ಪಾರ್ಟಿ ಮಾಡಿರುವ ಆರೋಪ ಹಿನ್ನೆಲೆ ದಾಳಿಯನ್ನು ನಡೆಸಲಾಗಿರುವಂಥದ್ದು. ಸಿಸಿಬಿ ಎಸಿಪಿ ಮಹಾನಂದ ನೇತೃತ್ವದಲ್ಲಿ ದಾಳಿ ನಡೆದಿದ್ದು, ದಾಳಿ ವೇಳೆ ಡ್ರಗ್ಸ್ ಪತ್ತೆಯಾಗಿದೆ. ಪಾರ್ಟಿಯಲ್ಲಿ ಮಾದಕ ವಸ್ತು ಸೇವನೆ ಮಾಡಿರುವುದು ದೃಢಪಟ್ಟಿದ್ದು, ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಬೆಂಗಳೂರಿನಲ್ಲಿ ವಿದೇಶಿ ಪ್ರಜೆಗಳಿಂದ ಬೃಹತ್ ಪ್ರಮಾಣದ ಡ್ರಗ್ಸ್ ಸೀಸ್ ಮಾಡಲಾಗಿದೆ. ಯಲಹಂಕದ ದೊಡ್ಡಬೆಟ್ಟಹಳ್ಳಿ ಗ್ರಾಮದ ಮನೆಯಲ್ಲಿ 70 ಲಕ್ಷ ಮೌಲ್ಯದ 700 ಗ್ರಾಂ ಎಂಡಿಎಂಎ ಸೀಸ್ ಮಾಡಿರುವಂಥದ್ದು. ಡ್ರಗ್ಸ್ ಶೇಖರಿಸಿಟ್ಟಿದ್ದ ಇಬ್ಬರು ಘನಾ ಪ್ರದೇಶದ ಪ್ರಜೆಗಳನ್ನ ಅರೆಸ್ಟ್ ಮಾಡಲಾಗಿದೆ. ಬಳಿಕ ಆರೋಪಿಗಳ ಮಾಹಿತಿ ಆಧರಿಸಿ ನಗರದ 7 ಕಡೆ ಯಲಹಂಕ ಉಪನಗರ ಪೊಲೀಸರು ದಾಳಿ ಮಾಡಿದರು. ಇಬ್ಬರು ಮಹಿಳಾ ವಿದೇಶಿಗಳ ಮನೆಯಲ್ಲೂ ಡ್ರಗ್ಸ್ ಪತ್ತೆಯಾಗಿದೆ. ಸುಮಾರು 800 ಗ್ರಾಂ ವಿವಿಧ ಮಾದರಿಯ ಡ್ರಗ್ಸ್ ಅನ್ನ ಜಪ್ತಿ ಮಾಡಲಾಗಿದೆ. ದಾಳಿ ವೇಳೆ ಪಾಸ್ಪೋರ್ಟ್ ಅವಧಿ ಮೀರಿ 9 ವಿದೇಶಿಗರು ವಾಸ ಮಾಡ್ತಿದ್ದವರನ್ನು ಕೂಡ ಅರೆಸ್ಟ್ ಮಾಡಲಾಗಿರುವಂಥದ್ದು.
ವಿಜಯಪುರದಲ್ಲಿ ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಪ್ಯಾಲೆಸ್ತೇನ್ ಧ್ವಜ ಪ್ರದರ್ಶಿಸಲಾಗಿದೆ. ಸೆಪ್ಟೆಂಬರ್ 4ರಂದು ಈದ್ ಮಿಲಾದ್ ಮೆರವಣಿಗೆ ನಡೆದಿತ್ತು. ಅಂಜುಮನ್ ಇಸ್ಲಾಂ ಮತ್ತು ಮೈನಾರಿಟಿ ಮುಸ್ಲಿಂ ಡೆವಲಪ್ಮೆಂಟ್ ಕೌನ್ಸಿಲ್ ಮೆರವಣಿಗೆ ಆಯೋಜನೆ ಮಾಡಿತ್ತು. ಪ್ರವಾದಿ ಮೊಹಮ್ಮದ್ ಅವರ 1500ನೇ ಈದ್ ಮಿಲಾದ್ ಪ್ರಯುಕ್ತ ಮೆರವಣಿಗೆಯನ್ನ ಮಾಡಲಾಗ್ತಾ ಇತ್ತು. ಮೆರವಣಿಗೆಯಲ್ಲಿ ಕೆಲ ಯುವಕರು ಪ್ಯಾಲೆಸ್ತೇನ್ ರಾಷ್ಟ್ರಧ್ವಜವನ್ನು ಹಾರಿಸಿದ್ದಾರೆ. ಪ್ಯಾಲೆಸ್ತೇನ್ ಧ್ವಜ ಹಾರಿಸಿದವರ ವಿಡಿಯೋ ವೈರಲ್ ಆಗಿದೆ. ವಿಧಾನ ಪರಿಷತ್ನಲ್ಲಿ ಖಾಲಿ ಇರುವ ಸ್ಥಾನಗಳಿಗೆ ನಾಲ್ವರನ್ನ ನಾಮನಿರ್ದೇಶನ ಮಾಡಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದೆ. ರಮೇಶ್ ಬಾಬು, ಡಾಕ್ಟರ್ ಆರತಿ ಕೃಷ್ಣ, ಶಿವಕುಮಾರ್ ಮತ್ತು ಜಕ್ಕಪ್ಪನವರ್ ಅವರನ್ನ ನಾಮನಿರ್ದೇಶನ ಮಾಡಲಾಗಿದೆ. ಮೂವರು 6 ವರ್ಷಗಳ ಅವಧಿಗೆ ಪರಿಷತ್ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ರಾಜ್ಯ ಸರ್ಕಾರದ ಪ್ರಸ್ತಾವನೆಗೆ ರಾಜ್ಯಪಾಲರು ಅನುಮೋದನೆ ನೀಡಿದ್ದಾರೆ.
ಬ್ಯಾಲೆಟ್ ಪೇಪರ್ ಮೂಲಕ ಚುನಾವಣೆಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿರುವ ಅವರು, ಕಾಂಗ್ರೆಸ್ಗೆ ಇವಿಎಂ ಮೇಲೆ ವಿಶ್ವಾಸ ಕಮ್ಮಿಯಾಗಿದೆ, ಈಗ ಬ್ಯಾಲೆಟ್ ಪೇಪರ್ ನೆನಪಾಗಿದೆ. ಯಾಕಂತ ಸಿಎಂ ಡಿಸಿಎಂ ಅವರೇ ಹೇಳಬೇಕು. ಬ್ಯಾಲೆಟ್ ಪೇಪರ್ ತರ್ತಿರೋದು ಮೂರ್ಖತನದ ಪರಮಾವಧಿ. 3 ಚುನಾವಣೆಗಳಲ್ಲಿ ಕಾಂಗ್ರೆಸ್ ಸೋತಿದೆ, ಜನರು ಅವರನ್ನ ತಿರಸ್ಕರಿಸಿದ್ದಾರೆ. ನಾವು ಬ್ಯಾಲೆಟ್ ಪೇಪರ್ಗೆ ಹೆದರ್ತಿಲ್ಲ, ಅದರ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು.
ಬ್ಯಾಲೆಟ್ ಪೇಪರ್ ಇವತ್ತು ಯಾಕೆ ಕಾಂಗ್ರೆಸ್ ಪಕ್ಷಕ್ಕೆ ನೆನಪಾಗಿದೆ ಅಂತೇಳಿ ಸಿದ್ದರಾಮಯ್ಯನವರು, DK Shivakumar ಅವರು ಹೇಳಬೇಕು. ಇವತ್ತು ಸಿದ್ದರಾಮಯ್ಯನವರಾಗಲಿ, ರಾಹುಲ್ ಗಾಂಧಿ ಅವರಾಗಲಿ, ದೇಶದ ಜನತೆ ಯಾಕೆ ಇವತ್ತು ಕಾಂಗ್ರೆಸ್ ಪಕ್ಷದ ಬಗ್ಗೆ ವಿಶ್ವಾಸವನ್ನ ಕಳೆದುಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡಬೇಕು, ಚಿಂತನೆ ಮಾಡಬೇಕೇ ವಿನಃ EVM ಬಗ್ಗೆ ಅವರು ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥದ್ದು ಮೂರ್ಖತನದ ಪರಮಾವಧಿ. ಭಾರತೀಯ ಜನತಾ ಪಾರ್ಟಿ ಇವತ್ತು ಬ್ಯಾಲೆಟ್ ಪೇಪರ್ ಬಗ್ಗೆನೂ ಹೆದರ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ, EVM ಬಗ್ಗೆನೂ ಹೆದರ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ.
ಮುಂಬರುವ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಇವಿಎಂ ಬದಲು ಬ್ಯಾಲೆಟ್ ಪೇಪರ್ ಬಳಸಿ ಚುನಾವಣೆ ನಡೆಸಲು ಸಚಿವ ಸಂಪುಟ ತೀರ್ಮಾನ ಕೈಗೊಂಡಿದೆ. ಕರ್ನಾಟಕ ಸರ್ಕಾರದ ನಿರ್ಧಾರವನ್ನ ಮಲ್ಲಿಕಾರ್ಜುನ ಖರ್ಗೆ ಮುಕ್ತ ಕಂಠದಿಂದ ಶ್ಲಾಘಿಸಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಇವಿಎಂನಲ್ಲಿ ಮಹಾ ಮೋಸ ಆಗಿದೆ. ನಾನು ಸಹ ಚುನಾವಣೆಯಲ್ಲಿ ಸೋತಾಗ ಮತಗಳ್ಳತನವಾಗಿತ್ತು. ನನ್ನ ಅಭಿವೃದ್ಧಿ ಕಾರ್ಯಗಳಿಗೆ ಜನಮನ್ನಣೆ ಸಿಕ್ಕು ಗೆಲ್ಲುತ್ತೇನೆ ಅನ್ನುವಂಥ ವಿಶ್ವಾಸ ಇತ್ತು. ಆ ನನ್ನ ನಿರೀಕ್ಷೆ ಹುಸಿಯಾಯಿತು. ನನ್ನ ಕಣ್ಣೆದುರೇ ಮೋಸ ಆಗಿದೆ ಅಂತ ಅಂದ್ರು.
ಬ್ಯಾಲೆಟ್ ಪೇಪರ್ಗೆ ನಾವು ಇವತ್ತೇ ಕೇಳ್ತಾ ಇಲ್ಲ, ಸುಮಾರು 10-15 ವರ್ಷದಿಂದ ಬ್ಯಾಲೆಟ್ ಪೇಪರ್ ತರಬೇಕು, ಈ EVMದಾಗ ಮೋಸ ಆಗ್ತದೆ ಮೋಸ ಆಗ್ತದೆ ಅಂತ ಹೇಳಿ ಅದ್ರದ್ದು ನಾವು ಚಳುವಳಿ ಮಾಡಿದೆವು. EVM ಇರಬೇಕು ಅಂತನವರು ಅವ್ರು ಈಗ ಹೇಳ್ತಾರೆ ಇದು ಸರಿ ಇದೆ, ನೀವು ಯಾಕೆ ವಿರುದ್ಧ ಮಾಡ್ತೀರಿ, ಹಂಗ ಈಗ ನಂಬಿಕೆ ಯಾಕಿಲ್ಲ ಅಂತಂದರೆ ನೀವು EVMನೂ ಬದಲಾಯಿಸ್ತೀರಿ, ವೋಟ್ ಚೋರಿನೂ ಮಾಡ್ತೀರಿ. ಕರ್ನಾಟಕದಲ್ಲೇ ವೋಟ್ ಕಳ್ತನ ಆಗಿವೆ, ಬಿಹಾರದಲ್ಲೂ ಅದು ಆಗಿದೆ. ನಾನು ಇಷ್ಟೊಂದು ಕೆಲಸ ಮಾಡಿದ್ಮೇಲೆ ನ್ಯಾಚುರಲಿ ಜನ ಕೈ ಬಿಡೋದಿಲ್ಲ ಅಂಥೇಳಿ ನನ್ನ ನಂಬಿಕೆ ಇತ್ತು. ಅದು ನನ್ನ ನಂಬಿಕೆ ಹುಸಿಯಾಯಿತು. ನಮ್ಮ ಕಣ್ಣೆದುರೇ ಇಂಥವೆಲ್ಲ ಆದಮೇಲೆ ನಂಬಿಕೆ ಹೆಂಗೆ ಹುಟ್ಟಬೇಕು? ಇದು ಹುಟ್ಟಿಸ್ತದೆ ನಮಗೆ. ಮತ್ತು
ಸ್ಥಳೀಯ ಸಂಸ್ಥೆ ಎಲೆಕ್ಷನ್ನಲ್ಲಿ ಬ್ಯಾಲೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಸಿಎಂ ಡಿಕೆ ಶಿವಕುಮಾರ್ ಬಿಜೆಪಿ ವಿರುದ್ಧ ಗುಡುಗಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ನಾಳೆ ನಾಡಿದ್ದೋ ನಾನು ಕಾನೂನು ತಂದು ತೋರಿಸ್ತೀನಿ, ಅವರೇ ಮಾಡಿರುವಂತಹ ಕಾನೂನು ತಂದು ತೋರಿಸ್ತೀನಿ, ಇವಿಎಂ ಅಥವಾ ಬ್ಯಾಲೆಟ್ ಅಂತ ಅವರೇ ಮಾಡಿರೋದು ಅಂತ ಬಿಜೆಪಿ ವಿರುದ್ಧ ಕಿಡಿಕಾರಿದ್ದಾರೆ.
ನಾನು ನಾಳೆನೋ ನಾಳಿದ್ದೋ ಕಾನೂನು ತಂದು ತೋರಿಸ್ತೀನಿ.
ಸುಮ್ಮನೆ ಈಗ ಬಂದಿನಿ. ಮುಂದೆ
ಬಿಜೆಪಿಯವರು ಯಾಕೆ ಮಾಡಿದ್ರು?
ಇರೋದು ಇಬ್ಬರೇ ಇದ್ದೀವಿ ಇಲ್ಲಿ.
ಬಿಜೆಪಿಯವರು ಅದನ್ನ ಆಕ್ಟ್ ಮಾಡ್ಬೇಕಾದ್ರೆ ಲೋಕಲ್ ಬಾಡೀಸಲ್ಲಿ ಬ್ಯಾಲೆಟ್ ಆರ್ EVM ಅಂತ ಮಾಡಿದ್ರೆ ಯಾಕೆ ಮಾಡಿದ್ರು?
ಸರ್, ಲೋಗೋ ಈ ಕಡೆ ತೊಳೆ ಸರ್.
ಸೆಲೆಕ್ಟೆಡ್ ಬ್ಯಾಲೆಟ್ ತಪ್ಪೇನಿದೆ?
ಆನಂದ್ ಸರ್.
ಕಲಬುರಗಿಯಲ್ಲಿ ಒಣಗಿ ಹೋದ ತೊಗರಿ ಬೆಳೆ ಕಿತ್ತು ತಂದು ತೋರಿಸೋಕೆ ಬಂದ